2007ರಲ್ಲಿ ನಮ್ಮ ಕಾಲೇಜ್ ಫೆಸ್ಟ್ ಶೇಷಾದ್ರಿಪುರಂ ಕಾಂಪೋಸಿಟ್ ಕಾಲೇಜಲ್ಲಿ ನಾನು ಓದಿದ್ದು.
ಹ್ಮ್. ಹಾಂ ಹಾಂ
ಅಲ್ಲಿ ಫೆಸ್ಟ್ಗೆ ಗೆಸ್ಟ್ ಯಾರನ್ನು ಕರ್ಸೋದು ಅಂತ ಡಿಸ್ಕಷನ್ನು.
ಹಾಂ.
ನಾನು ಪುನೀತ್ ರಾಜ್ಕುಮಾರ್ನ ಕರೆಸ್ತೀನಿ. ಓಯ್, ನೀನು ಹೆಂಗೆ ಪುನೀತ್ ಕರೆಸ್ತೀಯ ಅಂತ ಎಲ್ಲರೂ ಬ್ಯಾಲೆನ್ಸ್. ನಮಗೂ ಗೊತ್ತಿಲ್ಲ ಹೆಂಗೆ ಕರ್ಸೋದು ಏನು ಅಂತ.
ಸುಮ್ಮನೆ ಒಂದು ಚಾಲೆಂಜ್ ಮಾಡ್ಬಿಟ್ಟಿದ್ದೀರಾ.
ಒಂದು ನೋಡೋಣ ಅಂತ ಕರ್ಸೋಣ ಅಂತ.
ಹಾಂ ಹಾಂ
ಅಲ್ಲಿಂದ ರಾಘಣ್ಣನ ಮೀಟ್ ಆದ್ವಿ.
ಹಾಂ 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 ಹಾಂ
ಸ್ಕೂಲ್ ಕಾಲೇಜ್ ನಮ್ಮ ಬ್ಯಾಚೆಲ್ಲ ಹೋಗಿ ಮೀಟ್ ಆಯಿತು ವಜ್ರೇಶ್ವರಿ ಆಫೀಸಲ್ಲಿ. ಆಮೇಲೆ ಸರಿ ಅಪ್ಪು ಸಾರು ಎಲ್ಲರೂ ಒಂದು ಸತಿ ಭೇಟಿ ಆಯಿತು, ಆಯ್ತು ಬರ್ತೀನಿ.
ಹಾಂ
ಸೊ ಅವತ್ತಿನ ದಿನ ಬೆಳಗ್ಗೆ ನಾನು ನನ್ನ ಇಬ್ಬರು ಫ್ರೆಂಡ್ಸ್ ಹೋಗಿದ್ವಿ. ಅವರ ಹಳೆ ಮನೆ ಇತ್ತಲ್ಲ, ಅಲ್ಲಿ ನಮ್ಮನ್ನು ಕರೆದು ಕೂಳಿಸಿ ತಿಂಡಿ ತಿಂತೀರಾ, ನಾವು ತಿಂಡಿ ಬೇಡ ಅಂದರೂ ಅವ್ರು ಬಿಡಲ್ಲ, ಒಂದು ಜ್ಯೂಸ್ ಎಲ್ಲ ಕೊಟ್ಟು.
ಹಾಂ ಹಾಂ. ಹೌದು.
ಸೊ ಅಲ್ಲಿಂದ ಅಪ್ಪು ಸರ್ ಕಾರಲ್ಲೇ ನನ್ನ ಕರ್ಕೊಂಬಂದರು. ಅವ್ರದ್ದು ಕಾರು ನಂಗೆ ನೆನಪಿದೆ, ಹುಂಡೈ ಟೂಸಾನ್ ಇತ್ತು ಅವಾಗ.
ಹಾಂ.
ಆ ಕಾರಲ್ಲಿ ನಾನು, ಅವರು, ನೀಲ್ಕಂಠ, ಅವ್ರ ಫ್ರೆಂಡು, ಅಂದರೆ ಅವ್ರ ಜೊತೆ ಇರ್ತಿದ್ರಲ್ಲ ನೀಲ್ಕಂಠ, ನಾವೆಲ್ಲ ಬಂದಿದ್ದು.
ನೀಲ್ಕಂಠಣ್ಣ, ಹೌದು.
ಸೊ ಅಲ್ಲಿಂದ ನಮ್ಮ ಕಾಲೇಜಿಗೆ ಬಂದು ಫೆಸ್ಟ್ ಅಟೆಂಡ್ ಮಾಡಿ, ಯಾರೂ ನಂಬಿಕೆ ಇಲ್ಲ ಪುನೀತ್ ರಾಜ್ಕುಮಾರ್ನ ಬರ್ತಾರ ಅಂತ.
ಹಾಂ ಹಾಂ
ಬಂದು ಮಿಲನ ಬಂದಿತ್ತಾಗ ಅವ್ರು ಬಂದು ಸ್ಟೇಜಲ್ಲಿ ಒಂದು ಅರ್ಧ ಗಂಟೆ ಇದ್ದು ಎಲ್ಲರನ್ನೂ ವಿಶ್ ಮಾಡಿ, ಅದೊಂದು ಗ್ರೂಪ್ ಫೋಟೋ ಇದೆ, ನಾನು ನನ್ನ ಫೇಸ್ಬುಕ್ಕಲ್ಲಿ ಹಾಕಿದ್ದೆ ಅದನ್ನ.
ಹಾಂ. Okay.
So where to where Rajkumar ಬಂದಾಗ.
ನಾ ಕಂಡ ಅಪ್ಪು ಪೂರ್ತಿ ಎಪಿಸೋಡ್ ನೋಡಲು ಡೌನ್ಲೋಡ್ ಮಾಡಿ PRK app, Google Play Store ಹಾಗೂ ಆಪ್ ಸ್ಟೋರ್ನಲ್ಲಿ ಲಭ್ಯ.